Hi friends, welcome back to my YouTube channel. Friends, ಈ ವಿಡಿಯೋ ಬಂದುಬಿಟ್ಟು ನವೆಂಬರ್ 13. ಅವಳು ಆ್ಯಕ್ಚುಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ರೋಲನ್ನು ಅವಳು ತೊಗೊಂಡಿದ್ಲು. ಸೊ ಅದು ಪ್ರಾಕ್ಟೀಸ್ ಇಷ್ಟೊಂದು ಹಾರ್ಡಾಗಿ ಮಾಡ್ತಿದ್ದಾಳೆ, ಒಂದು ಕ್ಲಿಕ್ ಇಡೋಣ ಅಂತ ಹೇಳಿದೆ. ಸೊ ಪಾಪ ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ಲು ಫ್ರೆಂಡ್ಸ್. ನನಗೆ ನೋಡಿ ಶಾಕ್ ಆಯಿತು, because ಇದು ಫಸ್ಟ್ ಅವಳು ಸ್ಟೇಜ್ ಪರ್ಫಾರ್ಮ್ಸ್ ಆಗಿತ್ತು. ಅವಳಿಗೆ ಚಾಚಾ ಜವಾಹರ್ಲಾಲ್ ನೆಹರು ಬಗ್ಗೆ ಸ್ಪೀಚ್ ಮಾಡಬೇಕಾಗಿತ್ತು. ಸೊ ಅದು ಪ್ರಾಕ್ಟೀಸಲ್ಲಿದ್ಲು. ನಿಜ ಮಕ್ಕಳು, ನಿಜ ಹೇಳೋದಲ್ವ, ಮಕ್ಕಳೇ ದೇಶದ ಉಜ್ವಲ ಭವಿಷ್ಯ ಅಂತ. ಅದು 100 and 100% correct. ಈಗಿನ ಮಕ್ಕಳೇ ನಾಳೆಯ ಉಜ್ವಲ ಭವಿಷ್ಯ ಅಲ್ವಾ? ಸೊ ನಾವು ಆ್ಯಕ್ಚುಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವನ್ನು ಪಂಡಿತ್ ಜವಾಹರ್ಲಾಲ್ ನೆಹರು ಮಕ್ಕಳಿಗೆ ತುಂಬ ಇಷ್ಟಪಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಅವರು ಮಕ್ಕಳ ದಿನಾಚರಣೆಯಾಗಿ ಮಾಡಿದ್ರು. ಸೊ ಅದಕ್ಕೋಸ್ಕರ Children's Day ಅಂತ ಸೆಲೆಬ್ರೇಷನ್ ಮಾಡ್ತಾರೆ. ಪ್ರತಿಯೊಂದು ಕಡೆಯೂ ಸೆಲೆಬ್ರೇಷನ್ ಮಾಡ್ತಾರೆ ಫ್ರೆಂಡ್ಸ್ ಇದು. ಸೊ ನೋಡಿ, ಸೆಕೆಂಡ್ ಡೇ ಔಟ್ಫಿಟ್ ಇದು ಫೈನಲ್ ಅವಳದು. ಮಾರ್ನಿಂಗ್ ಒಂದ್ಸತಿ ಪ್ರಾಕ್ಟೀಸ್ ರಿಹರ್ಸಲ್ ಮಾಡ್ಕೊತಾ ಇದ್ಲು. ಸೂಪರಾಗಿ ಕಾಣಿಸ್ತಿದ್ದಾಳಲ್ವ ನನ್ನ ಮಗಳು? ನಿಮಗೆಲ್ಲ ಹೇಗೆ ಕಾಣಿಸ್ತಿದ್ದಾಳೆ ಅಂತ ದಯವಿಟ್ಟು ಕಾಮೆಂಟಲ್ಲಿ ಹೇಳಿ. ಸೊ ಅವಳ ಔಟ್ಫಿಟ್ಟು ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಸೇಮ್ ಅದೇ ಥರ ಟೋಪಿ, ಅವ್ರು ಫ್ಲವರ್ ಇಟ್ಕೊತಿದ್ದಿದ್ದು, ಅವ್ರ ಔಟ್ಫಿಟ್ ಇದೇ ಥರ ಇರ್ತಾಯಿದ್ದಿದ್ದು ನಮ್ಮ ಜವಾಹರ್ಲಾಲ್ ನೆಹರು ಅವ್ರದ್ದು. ಬೇಕಾದರೆ ನೀವು ಇಮ್ಯಾಜ್ ಮಾಡ್ಕೊಳ್ಳಿ. ಸೊ ತುಂಬಾ ಚೆನ್ನಾಗಿ ಹೇಳಿದ್ಲು, ಇಲ್ಲಿ ಮಾತ್ರ ಎನರ್ಜಿ ಆಗಿದ್ಲು. ನೋಡೋಣ ಸ್ಟೇಜ್ ಮೇಲೆ ಹೋದ್ಮೇಲೆ ಯಾವ ಥರ ಇರುತ್ತೆ ಅವಳ ರಿಯಾಕ್ಷನ್ ಅಂತ. ಸೊ ಕ್ಲಾಸಲ್ಲಿ ಟೀಚರು ಒಂದ್ಸಲಿ ಹೇಳಮ್ಮ ಯಾವ ಥರ ಹೇಳ್ತೀಯಾ ಅಂತ ಹೇಳಿಬಿಟ್ಟು ಕೇಳ್ತಾ ಇದ್ಲು. ಓಕೆ, ಸೌಂಡ್ಸು ಸ್ವಲ್ಪ ಸ್ವಲ್ಪ ಶೈನ್ ಜಾಸ್ತಿ ಅವಳು. ನೋಡಿ ಅವಳ ರಿಯಾಕ್ಷನ್ ನೋಡಿ, ಸೈಲೆಂಟಾಗಿ ನಿಂತ್ಕೊಂಡು ಹೇಳ್ತಾ ಇಲ್ಲ, ತುಂಬಾ ಶೈನಿ ಆಗಿಬಿಟ್ಟಿದ್ದಾಳೆ. ಬಟ್ ಓಕೆ, ವಿಶ್ ಮಾಡಿ ಫ್ರೆಂಡ್ಸ್, ಅವಳಿಗೆ ಧೈರ್ಯ ಕೊಡಲಿ ದೇವರು ಅಲ್ವಾ. ನೋಡೋಣ ಸ್ಟೇಜ್ ಮೇಲೆ ಯಾವ ಥರ ಇರುತ್ತೆ ಅವಳ ಪರ್ಫಾರ್ಮೆನ್ಸ್ ಅಂತ. ಸೊ ಫೈನಲ್ ಆಗಿ ಸ್ಟೇಜ್ ಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಟೀಚರ್ಸ್ ಎಲ್ಲ ಮಕ್ಳಿಗೋಸ್ಕರ ಎಂಟರ್ಟೈನ್ಮೆಂಟ್ ಮಾಡ್ತಾಯಿದ್ದಾರೆ. ಯಾಕಂದರೆ ಚಿಲ್ಡ್ರನ್ಸ್ ಡೇಗೋಸ್ಕರ ಟೀಚರ್ಸ್ ಮಾಡಬೇಕು, ಟೀಚರ್ಸ್ ಡೇಗೋಸ್ಕರ ಚಿಲ್ಡ್ರನ್ಸ್ ಮಾಡಬೇಕಲ್ವ. ಸೊ ಎಲ್ಲ ಕ್ಲಾಸ್ ಟೀಚರ್ಸ್ ಕಡೆಯಿಂದ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಇತ್ತು. ಸೊ ಒಬ್ರೊಬ್ಬರೇ ಒಂದೊಂದು ಥರ ಡ್ಯಾನ್ಸ್ ಎಲ್ಲ ಆಡ್ತಿದ್ರು. ತುಂಬ ಡ್ಯಾನ್ಸಸ್ ಇತ್ತು, ಬಟ್ ನಾನು ಕ್ಲಿಕ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ನೋಡಿ, ಇಲ್ಲಿ ಸ್ಪೀಚಸ್ ಸ್ಟಾರ್ಟ್ ಆಯಿತು. ಇದು ಪೊಲೀಸ್ ಅವಳು ಹೇಳ್ಬಿಟ್ಟು. ಸೊ ನೆಕ್ಸ್ಟ್ ಫ್ರೆಂಡ್ಸ್, ನನ್ನ ಮಗಳು Tanvi.
Good morning, everyone.
first ಅವಳು ಸ್ಟೇಜ್ ಮೇಲೆ ನಿಜ ನನಗೆ ಅಳು ಬಂದ್ಬಿಡ್ತು ನೋಡಿ. ತುಂಬ ಒಂದು 2 ಸೆಕೆಂಡ್ ಅವಳು ಮಾತೇ ಆಡಲಿಲ್ಲ, Silent ಆಗಿಬಿಟ್ಲು.
Good morning, everyone. My name is Nadia Fatima.
ಆಮೇಲೆ ಅವಳ ಟೋನ್ ನೋಡಿ ಸೂಪರಾಗಿ ಮಾತಾಡ್ತಿದ್ದಾಳೆ.
I am studying LKG. I wish you all happy Children's Day. Today I am telling about Chacha Nehru. Chacha Nehru is our first Prime Minister of India.
teachers ಎಲ್ಲ Piece of ಆಗಿ ಕೇಳ್ತಾ ಇದ್ರು, ಎಷ್ಟು ಕ್ಯೂಟಾಗಿ ಹೇಳ್ತಿದ್ದಾಳೆ ಅಂತ.
He liked very much of children.
ನೋಡಿ, ನಗ್ತಾ ಇದ್ದಾರೆ teachers ಎಲ್ಲ ಅವಳು ಹೇಳ್ತಾ ಇರೋದಕ್ಕೆ.
Children also like him, call him Chachaji.
ತುಂಬ ಚೆನ್ನಾಗಿ ಹೇಳಿದ್ಲು ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು.
Jai Chachaji, Jai Chachaji, Vande Mataram. Thank you.
ಕ್ಲಾಪ್ಸು ತುಂಬ ಚೆನ್ನಾಗಿ ಬಂತು. ತುಂಬ ಸಖತ್ತಾಗಿ ಮಾಡಿದ್ಲು ಫ್ರೆಂಡ್ಸ್ ನನ್ನ ಮಗಳು. ಖುಷಿ ಖುಷಿಯಾಗಿ ನಗ್ತಾ ಇರಲಿ ಪುಟ್ಟ. Happy children's day ಮಗಳೇ. ಫೈನಲ್ ಆಗಿ ಇದು ಕ್ಲಿಕ್ ಇಟ್ಕೊಂಡಿದ್ದಿದ್ದು. ನಿಜ ಫ್ರೆಂಡ್ಸ್, ಮಕ್ಕಳು ಈ ಥರ ಏನಾದರೂ ಒಂದು ಪಾರ್ಟಿಸಿಪೇಟ್ ಮಾಡಿದ್ರೆ ತಾಯಿ ತಂದೆಗೆ ಎಷ್ಟು ಖುಷಿಯಾಗುತ್ತಲ್ಲ. ಸ್ಪೆಷಲಿ ಸ್ಟೇಜ್ ಮೇಲೆ ಪರ್ಫಾರ್ಮ್ಸ್ ಮಾಡೋದು ನೋಡಬೇಕು ಅಂತ ಪ್ರತಿಯೊಂದು ತಂದೆ ತಾಯಿ ವಿಶ್ ಆಗಿರುತ್ತೆ ಅಲ್ವಾ? ಸೊ ದೇವರು ಈ ಮಕ್ಕಳಿಗೆ ಒಳ್ಳೆ ಬುದ್ಧಿ ಕೊಟ್ಟು ದೇವ್ರ ಮುಂದಕ್ಕೆ ಇದೇ ಥರ ನಮ್ಮ ಫ್ರೀಡಮ್ ಫೈಟರ್ಸ್ ಯಾವ ಥರ ನಮ್ಮ ಇಂಡಿಯಾಗೋಸ್ಕರ ಫೈಟ್ ಮಾಡಿದಾರೋ ಆ ಥರ ಫೈಟ್ ಮಾಡಲಿ. ಸೊ ತುಂಬ ಚೆನ್ನಾಗಾಯಿತು ಫಂಕ್ಷನ್ ಮಾತ್ರ. ಲಾಸ್ಟಲ್ಲಿ ಫೋಟೋಸ್ ಎಲ್ಲ ಎಳ್ಕೊತಾ ಇದ್ರು. ನಿಜ ಫ್ರೆಂಡ್ಸ್, ಎಲ್ಲ ಮಕ್ಳಿಗೂ ದೇವರು ಒಳ್ಳೆ ಆರೋಗ್ಯ ಕೊಟ್ಟು ಒಳ್ಳೆ ಬುದ್ಧಿ ಕೊಟ್ಟು ಕಾಪಾಡಲಿ. ಎಲ್ಲ ಮಕ್ಕಳು ಬೇಗ ಒಳ್ಳೆ ರೀಚ್ಗೆ ಬರಲಿ, ಒಳ್ಳೆ ಪೊಸಿಷನ್ಗೆ ಬರಲಿ. ನನ್ನ ಬೆಸ್ಟ್ ಹಾರ್ಟ್ ವಿಶಸ್ಸು. ನೋಡಿ, ನನ್ನ ಮಗಳು ಎಷ್ಟು ಕ್ಯೂಟಾಗಿ ಚಾಚಾ ನೆಹರು ಥರನೇ ಕಾಣಿಸ್ತಿದ್ದಾಳೆ ನನಗೆ ಮಾತ್ರ. ಕ್ಲಾಸ್ ಟೀಚರ್ ಇವರು ಅವ್ರದ್ದು. ನಿಮಗೆಲ್ಲ ಹೇಗೆ ಅನಿಸ್ತು ಈ ಒಂದು ಸ್ಮಾಲ್ ವಿಡಿಯೋ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆ್ಯಕ್ಚುಲಿ ನಾನು ಚಿಕ್ಕ ಚಿಕ್ಕ ಕ್ಲಿಕ್ ಮಾಡ್ಕೊಂಡಿದ್ದು. ಸೊ ಇದು ಲಾಸ್ಟಲ್ಲಿ ಫೋಟೋಸ್ ಎಲ್ಲ ಇತ್ತಲ್ವಾ, ಸೊ ಮಾಡೋಣ ಅಂತ. ಸೊ ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ thank you so much, friends. Take care, bye bye.